ನಮಸ್ಕಾರ ಅಭ್ಯರ್ಥಿಗಳೇ, ನಿನ್ನೆ ಬಂದಿರುವಂತಹ ಮುರಾರ್ಜಿ ದೇಸಾಯಿ ಮತ್ತು ವಿವಿಧ ಸಂಸ್ಥೆಗಳ ವಸತಿ ಶಾಲೆಯ ರ್ಯಾಂಕ್ ಲಿಸ್ಟನ್ನು ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಇರುತ್ತೆ. ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ. ನೀವು ಮೊದಲಿಗೆ ಹೋಗಿ ಗೂಗಲನ್ನು ಓಪನ್ ಮಾಡ್ಕೋಬೇಕು. ಗೂಗಲ್ ಒಳಗಡೆ ನೀವು ಸರ್ಚ್ ಮಾಡಬೇಕು. ಏನಂದರೆ KEA ಅಂತ ಹೊಡಿರಿ. ಅಲ್ಲಿ ನಿಮಗೆ ಹೋಮ್ ಅಂತ ಬರುತ್ತೆ ಅಥವಾ ಹೋಮ್, KEA home ಅಂತ ಹಿಂಗೆ ನೀವೇನು ಮಾಡಿ ಸರ್ಚ್ ಮಾಡಿ. ಸರ್ಚ್ ಮಾಡಿದ್ರೆ ಫಸ್ಟಿಗೆ ಬರುತ್ತೆ ನಿಮಗೆ HTTP CET online ಅಂತ ಇರುತ್ತಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇದ್ರ ಒಳಗಡೆ ಇಲ್ಲಿ ಮೂರು ಒಂದು ಡಾಟ್ಸ್ ಇದಾವೆ, ಇಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಇಲ್ಲಿ ಪ್ರವೇಶ ಅಂತ ಬರುತ್ತೆ. ಪ್ರವೇಶ ಕ್ಲಿಕ್ ಮಾಡಿ. ಪ್ರವೇಶದಲ್ಲಿ ಎರಡನೇದು, ಒಂದನೇದು UGCET ಅಂತ ಇದೆ, ಎರಡನೇದು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆ ಸಂಘ ಪ್ರವೇಶ ಅಂತ ಇದೆ. ಅಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿಯಾಗಿ ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ KREIS 2024 merit list ಅಂತ ಇದೆ ಪಟ್ಟಿ. ಇದಕ್ಕೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಎಲ್ಲ ಜಿಲ್ಲೆಯ ಒಂದು ರೆಡ್ಡಲ್ಲಿ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಸೊ ಇದರಲ್ಲಿ ನಿಮಗೆ ಯಾವ ಜಿಲ್ಲೆದು ಬೇಕು ಆ ಜಿಲ್ಲೆಗೆ ಕ್ಲಿಕ್ ಮಾಡಿದರೆ PDF download ಆಗುತ್ತೆ. ಅದರಲ್ಲಿ ನಿಮ್ಮ ಹೆಸರನ್ನು ನೀವು ಇದು ಹುಡುಕಬೇಕಾಗುತ್ತೆ. ಹುಡ್ಕೊಂಡು ನಿಮ್ಮ ರ್ಯಾಂಕ್ ನಂಬರನ್ನು ನೋಡ್ಕೋಬೇಕಾಗುತ್ತೆ.